ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ ನಲವತ್ತ್ಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸುತ್ತೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋಣ. ಮ್ಯಾನೇಜರ್ಸ್ ಕಾರ್ ಹತ್ತಿ ಹೋಗುತ್ತಲೇ ಎಲ್ಲ ವರ್ಕರ್ಸ್ ಕೂಡ ವಾಪಸ್ ಹೋಗೋದಕ್ಕೆ ಶುರು ಮಾಡಿದರು. ಇತ್ತ ಗೆಳೆಯರು ಮೂವರು, ದೀಪು ಇಷ್ಟೊತ್ತಾದರೂ ಬರಲಿಲ್ಲ, ಏನಾಯ್ತೋ ಏನೋ, ನಾವು ಜೊತೆಲಿದ್ದು ಬರ್ತೀವಿ ಅಂದರೆ ಒಪ್ಕೊಳ್ಳಿಲ್ಲ ಎಂದು ಚಿಂತಿಸುತ್ತಾ ಅವನು ಬರುವ ದಾರಿಯನ್ನೇ ಕಾಯುತ್ತಾ ನಿಂತರು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಅಂಶಿಕಾ, ಸದ್ಯ ಎಲ್ಲರೂ ಇಲ್ಲೇ ಸಿಕ್ಕಿದ್ರಲ್ಲ, ನಾನು ಎಲ್ಲಿ ಎಲ್ಲರೂ ಹೊರಟ್ಬಿಟ್ರು ಅಂದ್ಕೊಂಡೆ ಎಂದಳು. ನೀನು ಹೇಗೋ ಇಲ್ಲೇ ಸಿಕ್ಕೇ ಸಿಗ್ತೀಯಾ ಅಂತ ಇಲ್ಲೇ ಇದ್ವಿ ಎಂದಳು ಅನುಪಮ. ಅಯ್ಯೋ, ನಾನು ಎಷ್ಟು ಫಾಸ್ಟಾಗಿ ಬಂದರೂ ನಂಗೆ ನೀವು ಸಿಕ್ಕಲೇ ಇಲ್ಲ, ಸುಸ್ತಾಯ್ತು ಹೋಗಿ ಎಂದಳು ಬೇಸರದಲ್ಲಿ ಅಂಶಿಕಾ. ಅದು ಸರಿ, ಎಲ್ಲರೂ ಇಲ್ಲೇ ಇದ್ದೀರಾ, ಎಲ್ಲಿ ನಿಮ್ಮ ದೇವ್ರಂಥ ಮನುಷ್ಯ? ಮೀಟ್ ಮಾಡೋಣ, ನೀವೆಲ್ಲರೂ ಅವ್ರ ಬಗ್ಗೆ ಕೊಟ್ಟಿರೋ ಬಿಲ್ಡಪ್ ಕೇಳಿದ ಮೇಲೆ ಅವರನ್ನು ನೋಡಿ ಮಾತಾಡಿಸ್ಬೇಕು ಅಂತ ಸಖತ್ ಕ್ಯೂರಿಯಸ್ ಆಗಿದ್ದೀನಿ ಎಂದಳು ಅಂಶಿಕಾ ಸುತ್ತಲೂ ಅವನಿಗಾಗಿ ಹುಡುಕಾಡುತ್ತಾ. ನಾವು ಅವನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಸ್ಟ್ರಿಂಗ್ ಸ್ನೇಕ್, ಅವನು ನಿನ್ನ ಹಾಗೆ ಲೇಟ್ ಲತೀಫ್ ಎಂದ ರಿಷಿ. ಏ ಸುಮ್ಮನಿರೋ, ಹಾಗೇನಿಲ್ಲ ಅಂಶಿಕಾ, ಅವನು ಟೈಮಿಂಗ್ಸ್ನಲ್ಲಿ ಪರ್ಫೆಕ್ಟ್. ಪಾಪ ಮೊದಲೇ ಯಾಕೋ ಸುಸ್ತಾಗಿದ್ದ, ಸೈಕಲ್ ರೈಡಿಂಗ್ ಮಾಡೋಕ್ಕಾಗ್ತಿರ್ಲಿಲ್ಲ, ನಾನು ನಿಧಾನಕ್ಕೆ ಬರ್ತೀನಿ ನೀವು ಹೋಗಿರಿ ಅಂದ, ಹಾಗಾಗಿ ಬಂದ್ವಿ ನಾವು, ಈಗ ಅವನಿಗ ಕಾಯ್ತಾ ಇದ್ದೀವಿ ಅಂದ ಸುಭಾಷ್. ಸುಸ್ತಾಗಿದ್ದ ಅಂದ ಕೂಡಲೇ ಅಂಶಿಕಾಳ ತಲೆಗೆ ಅಲ್ಲಿ ದಾರಿಯಲ್ಲಿ ಸುಸ್ತಾಗಿ ನಿಂತಿದ್ದ ವ್ಯಕ್ತಿ ನೆನಪಾಗಿತ್ತು. ಬಹುಶಃ ಅವರೇ ಇರಬೇಕು ಅನ್ಸುತ್ತೆ ಇವರ ಫ್ರೆಂಡ್ ಎಂದುಕೊಂಡು, ದಾರಿಲಿ ನಂಗೊಬ್ರು ಸಿಕ್ಕಿದ್ರು, ಪಾಪ ಸುಸ್ತಾಗಿದ್ರು, ಅದಕ್ಕೆ ನಾನೇ ವಾಟರ್ ಬಾಟಲ್ಲು ಕೊಟ್ಟು ಸುಧಾರಿಸ್ಕೊಂಡು ನಿಧಾನವಾಗಿ ಬನ್ನಿ ಅಂತ ಹೇಳಿ ಬಂದ್ನಲ್ಲ, ಅವರೇ ಇರಬೇಕು. ಛೇ, ಅವರನ್ನು ಪರಿಚಯ ಮಾಡ್ಕೋಬೇಕು ಅಂತ ಇದ್ದವಳಿಗೆ ಅವರೇ ಸಿಕ್ಕಿದ್ರು, ಅವರೇ ಇವರು ಅಂತ ಗೊತ್ತಾಗಲಿಲ್ಲ, ಮೈ ಬ್ಯಾಡ್ ಲಕ್ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡು, ಹಾಗಾದರೆ ಇವತ್ತು ಅವ್ರ ಭೇಟಿ ಆಗಲ್ವಾ ಎಂದು ಬೇಸರಿಸಿಕೊಂಡಳು ಅಂಶಿಕಾ. ಅಂಶಿಕಾ ಬೇಜಾರಾಗಿದ್ದನ್ನು ನೋಡಿದ ಸುಭಾಷ್, ಬಿಡು ಪರವಾಗಿಲ್ಲ, ನಾಳೆ ಹೇಗೋ ಕ್ರಿಕೆಟ್ ಮ್ಯಾಚ್ ಇದೆಯಲ್ಲ, ನಮ್ಮದು ಟೀಮ್ ಇದೆ, ಸೊ ನಾವು ಬಂದೇ ಬರ್ತೀವಿ, ಆಗ ಭೇಟಿಯಾದರೆ ಆಯಿತು, ಭೇಟಿಗೂ ಒಂದು ಒಳ್ಳೆ ಟೈಮ್ ಬರಬೇಕಲ್ವಾ ಎಂದನು. ಸರಿ ಅನು, ದೀಪು ಬರೋದು ಲೇಟ್ ಆಗಬಹುದು, ನೀವಿಬ್ಬರು ಹೊರಡಿ, ನಿಮಗೆ ಲೇಟ್ ಆಗತ್ತೆ, ನೀವಿಲ್ಲೇ ಕಾಯ್ಕೊಂಡಿದ್ರೆ ಅವನು ಬಂದು ನಮಗೆ ಬೈತಾನೆ, ಹೆಣ್ಮಕ್ಳನ್ನ ಇಷ್ಟೊತ್ತಿನಲ್ಲಿ ಕಾಯಿಸ್ಕೊಂಡು ನಿಲ್ಸ್ಕೊಂಡಿದ್ದೀರಾ ಅಂತ, ನೀವಿಬ್ಬರು ಹೊರಡಿ ಎಂದ ರಿಷಿ. ಅಬ್ಬಾ, ಅಷ್ಟು ಒಳ್ಳೆಯವರ ನಿಮ್ಮ ಫ್ರೆಂಡು, ನೋಡಲೇಬೇಕು, ಪರವಾಗಿಲ್ಲ ಬರೋವರೆಗೂ ಕಾಯ್ತೀನಿ ಎಂದಳು ಅಂಶಿಕಾ. ಸ್ಟ್ರಿಂಗ್ ಸ್ನೇಕ್, ನಾಳೆ ನೋಡುವಂತೆ ಬಿಡು ಮಾರಾಯ್ತಿ, ನೀನು ಹೀಗೆ ನೋಡಲೇಬೇಕು ಅಂತಿರೋದು ನೋಡಿದ್ರೆ ನಮ್ಮ ಹುಡುಗನಿಗೆ ಎಷ್ಟು ದೃಷ್ಟಿ ಆಗ್ಬೇಡ ನಾಳೆ ಮೀಟ್ ಮಾಡಿದಾಗ. ಮಗ, ನಾಳೆ ನಮ್ಮ ಹುಡುಗನಿಗೆ ಮಾರಮ್ಮನ ಟೆಂಪಲಿಂದ ನಿಂಬೆಹಣ್ಣು ತಂದು ಕೊಡಬೇಕು, ಯಾರ ದೃಷ್ಟಿನೂ ಬೀಳದೇ ಇರಲಿ ಅಂತ ಎಂದು ಹೇಳಿ ನಕ್ಕನು ರಿಷಿ.
ರಿಷಿ ನಿನ್ನ ಎಂದು ಕೈನಲ್ಲಿ ಇದ್ದ ಹೆಲ್ಮೆಟ್ ತೆಗೆದುಕೊಂಡು ಹೊಡೆಯಲು ಹೋದಳು ಅಂಶಿಕಾ. ಸುಭಾಷ್ ಹಿಡ್ಕೊಳ್ಳೋ ಅನು, ನಿನ್ನ ಫ್ರೆಂಡ್ ಹಿಡ್ಕೋ, ಆಮೇಲೆ ಇಲ್ಲೇ ಚಚ್ಚಿ ಬಜ್ಜಿ ಮಾಡಿಬಿಡ್ತಾಳೆ ಎಂದು ಸುಭಾಷ್ ಹಿಂದೆ ಹೋಗಿ ಅವಿತನು Rishi. Anu, it's five thirty, ನೀವು ಸ್ಟೇಡಿಯಂ ಬಳಿ ಹೋಗಿ ಅಲ್ಲಿಂದ ರೂಮ್ಗೆ ಹೋಗೋಕೆ ಲೇಟ್ ಆಗುತ್ತೆ, ಹೊರಡಿ, ನಾಳೆ ಮೀಟ್ ಮಾಡಿದ್ರೆ ಆಯಿತು ಎಂದು ಹೇಳಿ ಬಲವಂತವಾಗಿ ಒಪ್ಪಿಸಿದ ಸುಭಾಷ್. ಸರಿ ಆಯಿತು, ಹೇಗಿದ್ರೂ ನಾಳೆ ಮತ್ತೆ ಸ್ಟೇಡಿಯಂ ಹತ್ರ ಸಿಗ್ತೀರಲ್ವಾ ಎಲ್ರೂ, ನಾವಿನ್ನು ಹೊರಡ್ತೀವಿ ಎಂದು ಬಾ ಅಂಶು ಹೊರಡೋಣ ಎಂದು ಹೇಳಿದಳು ಅನು. ನಾವಿನ್ನು ಬರ್ತೀವಿ, ನಿಮ್ಮ ದೇವ್ರು ಬಂದರೆ ನಾನು ಕೇಳಿದೆ ಅಂತ ಹೇಳಿ ಎಂದು ರಿಷಿ ಸುಭಾಷ್ ಇಬ್ಬರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಟರು ಅನು ಮತ್ತು ಅಂಶಿಕಾ. ಅವರು ಅತ್ತ ಹೋಗಿ ಸ್ವಲ್ಪ ಹೊತ್ತು ಕಾದರೂ ದೀಪು ಬರದೇ ಇದ್ದದನ್ನು ಕಂಡಾಗ ರಿಷಿ, ಇವನು ಯಾಕೋ ಬರಲಿಲ್ಲ, ಬಾ ನಾವೇ ಹೋಗಿ ನೋಡೋಣ ಎಂದು ದೀಪಾಂಶುವನ್ನು ಹುಡುಕಿ ಹೊರಟರು ರಿಷಿ ಮತ್ತು ಸುಭಾಷ್. ಸ್ವಲ್ಪ ದೂರ ಹೋದ ಬಳಿಕ ದೀಪಾಂಶು ಒಂದು ಕಟ್ಟೆಯ ಮೇಲೆ ಕುಳಿತಿರುವುದನ್ನು ಕಂಡ ರಿಷಿ, ಅಲ್ನೋಡೋ ಮಗ, ಅಲ್ಲಿ ಕೂತಿದ್ದಾನೆ, ಏನಾಗಿದೆ ಇವನಿಗೆ ಎಂದು ಹೇಳಿ ಇಬ್ಬರು ದೀಪಾಂಶು ಬಳಿ ಬಂದರು. ಆದರೆ ದೀಪಾಂಶು ರಿಷಿ ಮತ್ತೆ ಸುಭಾಷ್ ಬಂದಿದ್ದರ ಅರಿವೇ ಇಲ್ಲದೆ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ. ದೀಪು ದೀಪು ಎಂದು ಎರಡು ಮೂರು ಬಾರಿ ಕರೆದರೂ ಕೇಳಿಸದೆ ಕುಳಿತಿದ್ದವನ ಭುಜ ಮುಟ್ಟಿ ಲೋ ಮಗ ಎಂದ ರಿಷಿ. ರಿಷಿಯ ಸ್ಪರ್ಶ ಸ್ಪರ್ಶಕ್ಕೆ ಎಚ್ಚರವಾದ ದೀಪು ಪಕ್ಕದಲ್ಲೇ ಇದ್ದ ಗೆಳೆಯರನ್ನ ನೋಡಿ ಯಾವಾಗ ಬಂದ್ರೋ ಎಂದ. ನಾವು ಬಂದು ಹತ್ತು ನಿಮಿಷ ಆಯಿತು, ನೀನೇ ಎಚ್ಚರ ಇಲ್ಲದವನ ಹಾಗೆ ಏನೋ ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀಯಾ, ಏನಾಯ್ತು ನಿಂಗೆ ಎಂದ ಸುಭಾಷ್. ಅಯ್ಯೋ ಅಂಥದ್ದು ಏನಿಲ್ಲ ಬಿಡೋ ಮಗ ಎಂದು ಸುಭಾಷ್ ಕೈ ಹಿಡಿದು, ನಾನು ಆರಾಮಾಗೇನೇ ಇದ್ದೀನಿ, ಬೆಳಗ್ಗೆ ಟಿಫನ್ ಮಾಡಲಿಲ್ಲ, ಲೇಟಾಯಿತು ಅಂತ ಹಾಗೇ ಬಂದೆ, ಮಧ್ಯಾಹ್ನ ಇಲ್ಲೂ ಕೂಡ ತಿನ್ನೋಕ್ಕಾಗಲಿಲ್ಲ, ಹಾಗಾಗಿ ಸ್ವಲ್ಪ ಸುಸ್ತಾಯಿತು ಅಷ್ಟೆ, ಅದಕ್ಕೆ ಇಲ್ಲೇ ಕೂತ್ಕೊಂಡೆ ಎಂದ ದೀಪಾಂಶು. ಅದು ಅವಳೇ ಎನ್ನುವ ಕನ್ಫರ್ಮ್ ಇಲ್ಲದೆ ಗೆಳೆಯರ ಬಳಿ ಹೇಳುವುದೋ ಬಿಡುವುದೋ ಎನ್ನುವ ಗೊಂದಲದಲ್ಲಿದ್ದ ಅವನು. ಅವನನ್ನೇ ಸೂಕ್ಷ್ಮವಾಗಿ ಗಮನಿಸಿದ ಸುಭಾಷ್ ಪಕ್ಕದಲ್ಲಿ ಬಂದು ಕೂತ್ಕೊಂಡು ದೀಪುನ, ಏನಾಯ್ತು ಮಗ, ನಿಜ ಹೇಳು ಅಂತ ಕೇಳ್ದ. ಸುಭಾಷ್ ಮುಂದೆ ಸತ್ಯ ಮುಚ್ಚಿಡಲು ಸಾಧ್ಯವಾಗದೆ, ಮಗ ಅವಳನ್ನು ಮತ್ತೆ ನೋಡ್ದೆ ಎಂದ ದೀಪು. ರಿಷಿ ಮತ್ತು ಸುಭಾಷ್ ಆಶ್ಚರ್ಯದಿಂದ, ಏನು ನಿಮ್ಮ ಹುಡುಗಿ ನೋಡ್ದ, ಎಲ್ಲಿ ನೋಡ್ದೆ ಎಂದರು. ಅದು ನಾನು ಸುಸ್ತಾಗಿ ನೀರು ಕುಡಿಯೋಣ ಅಂತ ನಿಂತಿದ್ದೆ, ಬ್ಯಾಗ್ ತೆಗೆದು ನೋಡಿದ್ರೆ ವಾಟರ್ ಬಾಟಲ್ ಖಾಲಿಯಾಗಿತ್ತು. ಛೇ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ದೇವರೇ ಕಳಿಸಿದ ಹಾಗೆ ಅವಳು ಬಂದು ನೀರು ಕೊಟ್ಲು ಮಗ ಎಂದ ದೀಪು. ವಾವ್, ಹಾಗಾದರೆ ನೀನು ಬೆಳದಿಂಗಳ ಬಾಲೆ ಸಿಕ್ಕದ್ಲಾ, ಮಾತಾಡಿದ್ಲಾ, ಏನಂದ್ಲು, ಎಲ್ಲಿದ್ದಾಳವಳು, ಅವಳ ಹೆಸರೇನು ಎಂದು ಒಂದೇ ಸಮನೆ ಪ್ರಶ್ನೆಗಳ ಮಳೆ ಸುರಿಸಿದ ರಿಷಿ ಕುತೂಹಲದಿಂದ. ದೀಪು ಮೌನವಾಗಿದ್ದಿದ್ ನೋಡಿ, ಅಲ್ವೋ ಮಗ, ಅವಳು ಸಿಕ್ಕಿದ್ಲು ಅಂದರೆ ಖುಷಿಯಾಗಿರೋದು ಬಿಟ್ಟು ಇದ್ಯಾಕೆ ಹೀಗೆ ಡಲ್ಲಾಗಿ ಕೂತಿದ್ದೀಯಾ? ನೀನು ಅವಳನ್ನು ಮಾತಾಡ್ಸಿದ್ಯಾ? ಅವಳೇನಾದರೂ ನಿನ್ನ ಲವ್ ರಿಜೆಕ್ಟ್ ಮಾಡಿದ್ಲಾ? ನೀನು ಹೀಗೆ ಇದ್ದರೆ ನಾವು ಏನು ತಿಳ್ಕೊಬೇಕು, ಏನಾದರೂ ಹೇಳು ಎಂದ ಸುಭಾಷ್.
ಮಗ, ಅದಲ್ವೋ, ನಂಗದು ಅವಳೇ ಅನ್ನೋದು ಗೊತ್ತಾಗ್ಲಿಲ್ಲ. ಅವಳು ನಮ್ಮ ಕಂಪನಿ ಬ್ರಾಂಚಲ್ಲೇ ವರ್ಕ್ ಮಾಡ್ತಾ ಇದ್ದಾಳೆ. ಸೈಕಲ್ ಮ್ಯಾರಥಾನ್ನಲ್ಲಿ ಸಿಕ್ಕಿದ್ಲು. ಮುಖಕ್ಕೆ ಮಾಸ್ಕು, ಹೆಲ್ಮೆಟ್ ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ರಿಂದ ಅದು ಅವಳೇ ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಮನಸ್ಸು ಮಾತ್ರ ಸೂಕ್ಷ್ಮವಾಗಿ ಎಚ್ಚರಿಕೆ ಕೊಡ್ತಾನೇ ಇತ್ತು. ಆದರೆ ನಾನು ಅದ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ. ಅವಳು ಮುಂದೆ ಹೋದ್ಮೇಲೆ ಹಾರ್ಟ್ ಒಂದೇ ಸಮನೆ ಹೊಡ್ಕೊಳ್ಳೋದಿಕ್ಕೆ ಶುರುವಾಯಿತು. ಸೇಮ್ ಆ ದಿನ ಅವಳನ್ನು ಕಂಡಾಗ ಹೊಡ್ಕೊಂಡಿತ್ತಲ್ಲ ಹಾಗೆ. ಅವಳೇ ಅಂತ ಕನ್ಫರ್ಮ್ ಆಯಿತು. ಹುಡ್ಕೊಂಡು ಹಿಂದೆನೇ ಹೋಗೋ ಅಷ್ಟರಲ್ಲಿ ಅವಳು ಗುಂಪಲ್ಲಿ ಮರೆಯಾಗೋದ್ಲು ಎಂದ ದೀಪಾಂಶು. ಸುಭಾಷ್ ಮತ್ತು ರಿಷಿಯ ಉತ್ಸಾಹ ಬಲೂನ್ ಹೊಡೆದ ಹಾಗೆ ಇಳಿದು ಹೋಗಿತ್ತು. ನೀನು ಬರೀ ಅವಳದೇ ಚಿಂತೆ ಮಾಡ್ತಾ ಇರೋದ್ರಿಂದ ಎಲ್ಲೇ ಯಾರೇ ನಿನಗೆ ಕೇರ್ ಮಾಡಿದ್ರೂ ಅದು ಅವಳೇ ಅನ್ಕೊಂಡ್ಬಿಡ್ತಿದ್ಯಾ. ಅವಳು ಇಲ್ಲಿಗೆ ಬಂದಿಲ್ಲ ಮಗ, ಅದು ನಿನ್ನ ಭ್ರಮೆ. ಅಷ್ಟಕ್ಕೂ ನಮ್ಮ ಬ್ರಾಂಚ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ರೆ ನಮ್ಮ ಕಣ್ಣಿಗೆ ಯಾವಾಗಾದ್ರೂ ಒಂದ್ಸರಿ ಕೂಡ ಬೀಳದೆ ಇರೋಕ್ಕಾಗ್ತಿತ್ತಾ? ಇದೆಲ್ಲ ನಿನ್ನ ಇಲ್ಯೂಷನ್ ಅಷ್ಟೇ ಎಂದ ಸುಭಾಷ್ ಗೆಳೆಯನ ಸ್ಥಿತಿಗೆ ಮರುಗುತ್ತಾ. ಆಗ ರಿಷಿ ಕೂಡ ಸುಭಾಷ್ ಮಾತಿಗೆ ತಲೆ ಆಡಿಸ್ತಾ, ಹೌದು ದೀಪು, ಅವಳು ನಿನ್ನ ಮನಸ್ಸಿನ ತುಂಬ ಆವರಿಸ್ಕೊಂಡಿದ್ದಾಳೆ. ಅದಕ್ಕೆ ನಿನಗೆ ಹೋದಲ್ಲಿ ಬಂದಲ್ಲಿ ಅವಳೇ ಕಾಣ್ತಾ ಇರೋದು. ಇದೆಲ್ಲ ಭ್ರಮೆ, ಇದನ್ನ ಇಲ್ಲಿಗೆ ಬಿಟ್ಟು ಬಾ ಹೋಗೋಣ ಎಂದು ಕೈ ಹಿಡಿದು ಎಳೆದ ರಿಷಿ. ರಿಷಿ ಕೈ ಬಿಡಿಸ್ಕೊಂಡು, ಇಲ್ವೋ, ನನ್ನ ಮನಸ್ಸು ನನಗೆ ಯಾವತ್ತೂ ಮೋಸ ಮಾಡಲ್ಲ. ಅವಳು ನಿಜವಾಗ್ಲೂ ಇಲ್ಲೇ ಇದ್ದಾಳೆ. ಅದು ನಮ್ಮ ಬ್ರಾಂಚ್ ಆಫೀಸಲ್ಲೇ. ನನಗೆ ಸ್ಟ್ರಾಂಗ್ ಆಗಿನೇ ಸೆನ್ಸ್ ಆಗ್ತಿದೆ. ನೀವು ನಂಬಿ ಬಿಡಿ, I don't mind, but ಇದೆಲ್ಲ ಭ್ರಮೆ ಅಂತ ಮಾತ್ರ ಹೇಳಬೇಡಿ. ನನ್ನ ಹುಡುಗಿ ನನಗೆ ಸಿಗೋ ಸಮಯ ಬಂತು. ನಾಳೆನೇ ಬಿಡದೆ ಆಫೀಸ್ ಪ್ರತಿಯೊಬ್ಬರನ್ನು ವಿಚಾರಿಸ್ತೀನಿ. ಆವಾಗ ಅವಳ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ಕೇ ಸಿಗುತ್ತೆ ಎಂದು ರೇಗಿದ ದೀಪಾಂಶು. ದೀಪು ರೇಗಿದ್ದನ್ನು ನೋಡಿದ ರಿಷಿ ಮತ್ತು ಸುಭಾಷ್ ಸ್ವಲ್ಪ ಗಲಿಬಿಲಿಯಾದರೂ ಸುಧಾರಿಸ್ಕೊಂಡು, ಆಯ್ತು ಮಗ, ನಾಳೆ ನಾವು ಸೇರಿ ಹುಡುಕ್ತೀವಿ. ಬೆಳಗ್ಗೆ ಕ್ರಿಕೆಟ್ ಮ್ಯಾಚ್ ಇದೆಯಲ್ಲ, ಬೇಗ ಹೋಗಿ ಹುಡ್ಕೋಣ. ಈಗ ಬಾ, ಆಗಲೇ ಸಂಜೆ ಆಯಿತು, ಹೊರಡೋಣ ಎಂದ ಸುಭಾಷ್ ಸಮಾಧಾನ ಮಾಡುತ್ತಾ. ಸರಿ, ಪ್ರೋಗ್ರಾಮ್ ಮುಗೀತಾ? ಛೇ, ನಾನು ಅವಳ ಯೋಚನೆಯಲ್ಲಿ ನಾನು ಏನು ಕೆಲಸ ಮಾಡೋಕೆ ಬಂದಿದ್ದೀನಿ ಅನ್ನೋದನ್ನು ಕೂಡ ಮರ್ತೆ ಎಂದ ದೀಪಾಂಶು. ಹ್ಞೂ, ಆವಾಗಲೇ ಮುಗೀತು. ಎಲ್ಲರೂ ಸಸಿ ನೆಟ್ಟು ಪ್ರೋಗ್ರಾಮ್ ಎಂಡ್ ಮಾಡಿದ್ರು. ನಾವು ನಿನಗೋಸ್ಕರ ಅಲ್ಲಿ ಕಾದು ಕಾದು ಸಾಕಾಗಿ ಹುಡುಕೊಂಡು ಬಂದ್ವಿ. ಅನು ಮತ್ತೆ ಅವಳ ಫ್ರೆಂಡ್ ಆಗಲೇ ಮನೆಗೆ ಹೋದ್ರು ಎಂದ ರಿಷಿ. ಸರಿ ಬನ್ನಿ, ನಾನು ಸಸಿ ನೆಡಬೇಕು, ಅಲ್ಲಿ ಹೋಗಿ ಸಸಿ ನೆಟ್ಟು ಆಮೇಲೆ ಸ್ಟೇಡಿಯಂ ಹತ್ರ ಹೋಗೋಣ ಎಂದು ಗೆಳೆಯರನ್ನ ಕರೆದುಕೊಂಡು ಎಲ್ಲರೂ ಸಸಿ ನೆಟ್ಟಿದ್ದ ಜಾಗಕ್ಕೆ ಬಂದ. ಉಳಿದಿದ್ದ ಸಸಿ ತೆಗೆದುಕೊಂಡು ತನಗೆ ಅರಿವಿಲ್ಲದೆಯೇ ಅಂಶಿಕಾ ನೆಟ್ಟಿದ್ದ ಸಸಿಯ ಪಕ್ಕದಲ್ಲೇ ದೀಪು ಕೂಡ ಸಸಿ ನೆಟ್ಟು ಮಣ್ಣು ಹಾಕಿ ಪ್ರೀತಿಯಿಂದ ನೀರೆರೆದ. ಅವಳು ನನಗೆ ಸಿಕ್ಕೇ ಸಿಗ್ತಾಳಲ್ವಾ ಎಂದು ಪ್ರಶ್ನಿಸಿದನು. ಸಸಿಯ ಎಲೆಗಳು ಅಲುಗಾಡಿಸುತ್ತಾ ದೀಪು ಪ್ರಶ್ನೆಗೆ ಉತ್ತರಿಸಿದಂತಾಗಿತ್ತು. ಖುಷಿಯಲ್ಲಿ ಸಸಿಯನ್ನ ಹಿಡಿದು ಎಲೆಗಳಿಗೆ ಮುತ್ತಿಟ್ಟನು. ಅಷ್ಟರಲ್ಲಿ ಮೊಬೈಲ್ಗೆ ಮೆಸೇಜ್ ಬಂದ ಸದ್ದಾಗಿತ್ತು. ಮೊಬೈಲ್ ತೆಗೆದು ನೋಡಿದವನಿಗೆ ಭವಿಷ್ ಬೆಳಗ್ಗೆ ಸಂಜೆ ಮೀಟ್ ಮಾಡೋಣ, ನಿಂಗೆ ಲೊಕೇಶನ್ ಶೇರ್ ಮಾಡ್ತೀನಿ ಅಂತ ಹೇಳಿದ್ದು ನೆನಪಾಗಿತ್ತು. ಯಾಕೆಂದರೆ ಭವಿಷ್ ಇಬ್ಬರು ಮೀಟ್ ಮಾಡಲು ಲೊಕೇಶನ್ ಶೇರ್ ಮಾಡಿದ್ದ. ಅಯ್ಯೋ, ಇಷ್ಟೆಲ್ಲ ಟೆನ್ಷನ್ನಲ್ಲಿ ಭವಿಷ್ ಅವರು ಮೀಟ್ ಮಾಡೋಕೆ ಹೇಳಿದ್ದನ್ನೇ ಮರ್ತುಬಿಟ್ಟೆ ಎಂದುಕೊಳ್ಳುತ್ತಾ ಕೊನೆಯದಾಗಿ ಮತ್ತೊಮ್ಮೆ ತಾನು ನೆಟ್ಟ ಸಸಿಗೆ ಮುತ್ತಿಟ್ಟು, ಬನ್ರೋ ಹೊರಡೋಣ, ಸ್ಟೇಡಿಯಂ ಬಳಿ ಹೋಗಿ ಸೈಕಲ್ ಪಾರ್ಕ್ ಮಾಡಿ ಮ್ಯಾನೇಜರ್ ಹತ್ರ ಹೇಳಿ ಹೋಗಬೇಕು, ಬೇರೆ ಕೆಲಸ ಇದೆ ಎಂದು ಅವಸರಿಸಿದ ದೀಪಾಂಶು.
ಇಷ್ಟೊತ್ತು ನಾವು ಅದೇ ಹೇಳ್ತಿರೋದು, ಬಾ ಟೈಮ್ ಆಗಿದೆ ಹೋಗೋಣ ಅಂತ ಆಲ್ರೆಡಿ. ಮತ್ತೆ ಏನೋ ನೆನಪಾದವನ ಹಾಗೆ, ಅದ್ ಸರಿ ಮಗ, ಬೇರೆ ಕೆಲಸ ಅಂದಿಯಲ್ಲ, ಏನು ನಂಗೇನಾದರೂ ಎಣ್ಣೆ ಕೊಡಿಸ್ತೀಯಾ ಏನು ಎಂದು ಹಲ್ಲು ಕಿರಿಯುತ್ತಾ ಕೇಳಿದ್ದ ರಿಷಿ. ಅದೇನೋ ಹೇಳ್ತಾರಲ್ಲ, ಅಜ್ಜಿಗೆ ಅರಿವೆ ಚಿಂತೆ ಆದರೆ ಮೊಮ್ಮಗನಿಗೆ ಮೊಬೈಲ್ ಚಿಂತೆ ಅಂತೆ, ಹಾಗಾಯ್ತು ನಿನ್ನ ಕತೆ. ಯಾವಾಗಲೂ ಪಾರ್ಟಿ ಮೋಡಲ್ಲೇ ಇರ್ತೀಯಲ್ಲೋ, ಬಾ ಹೇಳ್ತೀನಿ ಎಂದು ರಿಷಿಯ ತಲೆಗೆ ಮುಟಕಿ ಅಲ್ಲಿಂದ ಹೊರಟರು ದೀಪಾಂಶ್ ಮತ್ತು ಗೆಳೆಯರು. ಸ್ಟೇಡಿಯಂ ಬಳಿ ಆಗಲೇ ವರ್ಕರ್ಸ್ ಎಲ್ಲರೂ ಸೈಕಲ್ ನಿಲ್ಲಿಸಿ ತಮ್ಮ ತಮ್ಮ ಮನೆಗೆ ತೆರಳಿದ್ದರು. ಆಫೀಸ್ ಬಾಯ್ ಸೈಕಲ್ಗಳ ಲೆಕ್ಕ ತೆಗೆದುಕೊಳ್ಳುತ್ತಾ ಇದ್ದ. ದೀಪು, ರಿಷಿ, ಸುಭಾಷ್ ಬಂದು ಸೈಕಲ್ ನಿಲ್ಲಿಸಿ ಆಫೀಸ್ ಬಾಯ್ ಬಳಿ ಕೀ ಕೊಟ್ಟರು. ಏನ್ ಸರ್, ಎಲ್ಲರೂ ಅವಾಗಲೇ ಬಂದ್ರು, ನೀವು ಮೂವರು ಮಾತ್ರ ಈಗ ಬರ್ತಾ ಇದ್ದೀರಾ, ಎಲ್ಲೋಗಿದ್ರಿ ಎಂದ ಆಫೀಸ್ ಬಾಯ್. ಮ್ಯಾರಥಾನ್ ಸಖತ್ತಾಗಿ ಇತ್ತಲ್ಲ, ಅದಕ್ಕೆ ಸೈಕಲ್ನಲ್ಲೇ ಇಡೀ ಬೆಂಗಳೂರು ರೌಂಡ್ ಹಾಕೊಂಡು ಬಂದ್ವಿ ಎಂದ ರಿಷಿ. ಏನ್ ಸರ್ ತಮಾಷೆ ಮಾಡ್ತಾ ಇದ್ದೀರಾ, ಸೈಕಲ್ನಲ್ಲಿ ಇಡೀ ಬೆಂಗಳೂರು ರೌಂಡ್ ಹಾಕೋದಾ, ಅದು ಈ ಟ್ರಾಫಿಕ್ನಲ್ಲಿ ಎಂದ ಆಫೀಸ್ ಬಾಯ್. ಲೋ, ಅವ್ನು ತಮಾಷೆ ಮಾಡ್ತಾ ಇರೋದು, ನಿನಗೆ ರೇಗಿಸ್ತಾ ಇದ್ದಾನೆ ಅಷ್ಟೇ, ಸರಿಯಾಗಿ ಲೆಕ್ಕ ತಗೊಂಡು ಮ್ಯಾನೇಜರ್ಗೆ ಹೇಳು, ನಾವಿನ್ನು ಹೊರಡ್ತೀವಿ ಎಂದು ಹೇಳಿ ಮೂವರು ಅಲ್ಲಿಂದ ಹೊರಟರು. ಬೈಕ್ ಪಾರ್ಕಿಂಗ್ ಜಾಗಕ್ಕೆ ಬಂದರು. ಸರಿ ಕಣ್ರೋ, ನೀವು ರೂಮ್ಗೆ ಹೋಗಿ, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ಹಾಗೆ ನಮ್ಮ ಟೀಮ್ ಹುಡುಗರಿಗೆ ಎಲ್ಲ ಫೋನ್ ಮಾಡಿ ಹೇಳಿ ನಾಳೆ ಬೇಗ ಸ್ಟೇಡಿಯಂ ಹತ್ರ ಬರೋಕೆ, ಬೆಳಗ್ಗೆ ಮ್ಯಾಚ್ ಸ್ಟಾರ್ಟ್ ಆಗೋಕೆ ಮುಂಚೆ ಒಂದ್ಸಾರಿ ಪ್ರಾಕ್ಟೀಸ್ ಮಾಡ್ಕೊಂಡು ಬಿಡೋಣ ಎಂದ ದೀಪು ಪಾರ್ಕಿಂಗ್ ಲಾಟಿಂದ ಬೈಕ್ ತೆಗೆಯುತ್ತಾ. ಎಲ್ಲೋಗ್ತಿದ್ದ ನೀವು ಅನ್ನೋ ಕುತೂಹಲದಿಂದ, ಯಾರ್ದು ಮಗ ಮೆಸೇಜ್, ಬೇರೆ ಏನೋ ಕೆಲಸ ಇದೆ ಅಂದ್ಯಲ್ಲ, ಏನು ಎಲ್ಲೋಗ್ತಿದ್ಯಾ ಎಂದ ಸುಭಾಷ್. ಅದೇ ಅವತ್ತು ನೀವಿವರು ಪಾರ್ಟಿ ಅನ್ನೋ ನೆಪದಲ್ಲಿ ಕುಡ್ದು ಫುಲ್ಲು ಟೈಟ್ ಆಗಿದ್ರಲ್ಲಪ್ಪ, ಅವತ್ತು ಒಬ್ರು ಪರಿಚಯ ಆದರು, ಭವಿಷ್ ಅಂತ. Such a good hearted person ಗೊತ್ತಾ ಸುಭಾಷ್, ತುಂಬ ಒಳ್ಳೆಯವರು. ನಮ್ಮಿಬ್ಬರ ಪರಿಚಯ ಸ್ನೇಹಕ್ಕೆ ತಿರ್ಗೋಕೆ ಜಾಸ್ತಿ ಟೈಮ್ ತಗೊಳ್ಳಿಲ್ಲ. ಅವ್ರ ಮನೇಲಿ ಏನೋ ಫಂಕ್ಷನ್ ಇದೆ, ಸಂಡೇ ಮಿಸ್ ಮಾಡದೆ ಬರಬೇಕು ಅಂತ ಬೆಳಗ್ಗೆ ಫೋನ್ ಮಾಡಿದರು. ನಾನು ಆಫೀಸಲ್ಲಿ ಆ್ಯನಿವರ್ಸರಿ ಫಂಕ್ಷನ್ ಇದೆ, ಬರೋಕ್ಕಾಗಲ್ಲ, ಸಾರಿ ಅಂತ ಹೇಳಿದೆ. ಅದಕ್ಕೆ ಇವತ್ತೇ ಮೀಟ್ ಮಾಡಬೇಕು ಬನ್ನಿ ಅಂತ ಲೊಕೇಶನ್ ಕಳಿಸಿದ್ದಾರೆ, ಹಾಗಾಗಿ ಹೋಗಿ ಮಾತಾಡ್ಕೊಂಡು ಬರ್ತೀನಿ. ಅಷ್ಟು ದೊಡ್ಡ ವ್ಯಕ್ತಿ ಆದರೂ ಒಂಚೂರು ಗರ್ವ ಇಲ್ವಾ, ಅವರ ಅಪ್ಪ ಅಮ್ಮನಿಗೆ ನನ್ನ ಪರಿಚಯ ಮಾಡಬೇಕು ಅಂತಿದ್ರು. ನೋಡೋಣ ಏನು ವಿಷಯ ಅಂತ, ಹೋಗಿ ಬರ್ತೀನಿ, ನೀವು ರೂಮಿಗೆ ಹೋಗಿರಿ ಎಂದ ದೀಪಾಂಶು. ಸರಿ ಮಗ, ಹುಷಾರು, ಮೊದಲೇ ನಿನ್ನ ಮೂಡ್ ಸರಿ ಇಲ್ಲ, ಬೇಗ ಮೀಟ್ ಮಾಡಿಕೊಂಡು ಮನೆಗೆ ಹೋಗು, ಇಲ್ಲಾಂದರೆ ನಾವಿಬ್ಬರೂ ಕೂಡ ನಿನ್ನ ಜೊತೆ ಬರೋದಾ ಎಂದ ಸುಭಾಷ್. ಪರವಾಗಿಲ್ಲ ಮಗ, ನೀವಿಬ್ಬರೂ ಹೋಗಿ ರೆಸ್ಟ್ ಮಾಡಿ, ನಾಳೆ ಮ್ಯಾಚ್ ಇದೆ, ಬ್ರಾಂಚ್ ಆಫೀಸ್ ಮೇಲೆ ಅಟ್ ಎನಿ ಕಾಸ್ಟ್ ನಾವು ವಿನ್ ಆಗಬೇಕು ಗೊತ್ತಲ್ಲ, ನಾನು ಮೀಟ್ ಮಾಡಿ ಮನೆಗೆ ಹೋಗ್ತೀನಿ ಎಂದು ಹೇಳಿ ಬೈಕ್ ಸ್ಟಾರ್ಟ್ ಮಾಡಿ ಇಬ್ಬರಿಗೂ ಬಾಯ್ ಹೇಳಿ ಭವಿಷ್ ಕಳಿಸಿದ್ದ ಲೊಕೇಶನ್ ಕಡೆಗೆ ಬೈಕ್ ತಿರುಗಿಸಿದ ದೀಪಾಂಶು. ದೀಪಾಂಶು ಭವಿಷ್ ಕಳಿಸಿದ ಲೊಕೇಶನ್ ತಲುಪುವಷ್ಟರಲ್ಲಿ ಭವಿಷ್ ಆಗಲೇ ಬಂದು ಇಬ್ಬರಿಗಾಗಿ ಬುಕ್ ಮಾಡಿದ ಟೇಬಲ್ನಲ್ಲಿ ಕಾದು ಕೂತಿದ್ದ.
ದೀಪು ಗಾಡಿ ಪಾರ್ಕ್ ಮಾಡಿ ಒಳಗಡೆ ಬಂದು ಭವಿಷ್ಗಾಗಿ ಆ ಕಡೆ ಈ ಕಡೆ ಹುಡುಕುವಾಗ ಒಬ್ಬ ವೆಯ್ಟರ್ ಬಂದು, ಸರ್ ನಿಮ್ಮ ಟೇಬಲ್ ಅಲ್ಲಿ, sir is waiting for you ಎಂದು ಹೇಳಿ ಭವಿಷ್ ಕೂತಿದ್ದ ಕಡೆ ಬೆರಳು ಮಾಡಿ ತೋರಿಸ್ದ. ದೀಪು ಭವಿಷ್ ಕಡೆ ಬಂದು, hi sir, sorry sir late ಆಯಿತು, ನಿಮ್ಮನ್ನು ತುಂಬ ಹೊತ್ತು ಕಾಯಿಸ್ಬಿಟ್ಟೆ ಅನ್ಸುತ್ತೆ ಎಂದು ಹೇಳಿ ಶೇಕ್ ಹ್ಯಾಂಡ್ ಮಾಡಿದ ದೀಪು. ಹೇ ನಥಿಂಗ್ ದೀಪು, ನಾನು ಜಸ್ಟ್ ಈಗ ತಾನೇ ಬಂದೆ, ಪರವಾಗಿಲ್ಲ, ಟೇಕ್ your seat ಎಂದು ಎದುರು ಇರುವ ಚೇರ್ ಕಡೆ ಕೈ ಮಾಡಿ ತೋರಿಸಿದ ಭವಿಷ್. ದೀಪು ಚೇರ್ ಸರಿಪಡಿಸಿಕೊಂಡು ಕೂರುತ್ತಾ, ಇವತ್ತು ನಮ್ಮ ಕಂಪನಿ ಕಡೆಯಿಂದ ಪರಿಸರ ಜಾಗೃತಿಗಾಗಿ ಸೈಕಲ್ ಜಾಥಾ ಇತ್ತು, ಹಾಗಾಗಿ ಬರೋದು ಲೇಟ್ ಆಯಿತು, ಬೇಜಾರು ಮಾಡ್ಕೋಬೇಡಿ ಎಂದ. It's okay, ಏನು ತಗೋತೀರಾ ದೀಪು ಎಂದ ತನ್ನ ಕೋಟ್ ಸರಿ ಮಾಡಿಕೊಳ್ಳುತ್ತಾ. ಎನಿಥಿಂಗ್ your wish sir ಎಂದು ಹೇಳಿದನು ದೀಪಾಂಶು. ದೀಪು, ನಾನು ಮಾತ್ರ ಪರಿಚಯ ಆದಾಗಿಂದ ದೀಪು ಅಂತಾನೆ ಕರಿತೀನಿ, ಅಷ್ಟಲ್ಲದೆ ನಿಮ್ಮನ್ನು ನನಗೆ ಒಳ್ಳೆ ಫ್ರೆಂಡ್ ಅಂತ ಅಂದ್ಕೊಂಡಿದ್ದೀನಿ, ಆದರೆ ನೀವು ಮಾತ್ರ ಸರ್ ಸರ್ ಅಂತ ಹೇಳಿ ನನ್ನ ದೂರಾನೇ ಇಟ್ಟು ನೋಡ್ತಾ ಇದ್ದೀರಾ, it's feeling bad for me ಎಂದ ಭವಿಷ್ ಬೇಸರಿಸಿಕೊಳ್ಳುತ್ತಾ. ಅಯ್ಯೋ ಸರ್, ಬೇಜಾರು ಮಾಡ್ಕೋಬೇಡಿ, ಹಾಗೇನಿಲ್ಲ, ನಾನು ಕೂಡ ನಿಮ್ಮನ್ನು ಒಳ್ಳೆ ಫ್ರೆಂಡ್ ಅಂತಾನೆ ಅಂದ್ಕೊಂಡಿದ್ದೀನಿ, ಆದರೆ ನಮ್ಮ ಗ್ಯಾಂಗ್ ಥರ ಮಗ ಮಚ್ಚ ಅಂತೆಲ್ಲ ಕರೆಯೋಕ್ಕಾಗಲ್ಲ, ಸಾರಿ ಅಂದ ದೀಪು. It's okay, ಪರವಾಗಿಲ್ಲ, ಅಟ್ಲೀಸ್ಟ್ ಹೆಸರಿಡ್ದು ಕರೆದು ಭವಿಷ್ ಅಂತ ಕರೀರಿ ಸಾಕು, ಅಷ್ಟಾದರೂ ಹತ್ರ ಆಗೋಣ ಎಂದ ಭವಿಷ್. ಇದನ್ನು ಬೇಕಾದರೆ ಟ್ರೈ ಮಾಡಬಹುದು ಸರ್ ಎಂದವನು ಅಲ್ಲಲ್ಲ ಭವಿ ಎಂದ ನಾಲಿಗೆ ಕಚ್ಚಿ ನಗುತ್ತಾ. ಅಬ್ಬಾ, ಈಗ ಸಮಾಧಾನ ಆಯಿತು ನೋಡಿ, ಇಂಡಿಯಾದಲ್ಲಿ ನನ್ಗ್ಯಾರೂ ಫ್ರೆಂಡ್ಸ್ ಇಲ್ಲ ಅನ್ನೋ ಕೊರಗು ಈಗ ಹೋಯ್ತು ಎಂದ ಭವಿಷ್ ದೀಪು ಜೊತೆ ತಾನು ನಗುತ್ತಾ. ಸರಿ, ನೀವು ಬೇರೆ ಸೈಕಲ್ ರೈಡ್ ಮಾಡಿ ಸುಸ್ತಾಗಿರ್ತೀರಾ, ಮೊದಲು ಫ್ರೂಟ್ ಜ್ಯೂಸ್ ಕುಡಿದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಆಮೇಲೆ ಊಟಕ್ಕೆ ಆರ್ಡರ್ ಮಾಡೋಣ ಎಂದ ಭವಿಷ್. ವೆಯ್ಟರ್ನ ಕರೆದು two pomegranate juice with ice ಎಂದು ಹೇಳಿ ಕಳಿಸಿದ ಭವಿಷ್. ಸರ್ ಏನು ವಿಷಯ, ಮೀಟ್ ಮಾಡೋಣ ಅಂದ್ರಿ, ಎನಿಥಿಂಗ್ ಸೀರಿಯಸ್ ಎಂದ ದೀಪು. ಮತ್ತೆ ಸರ್ ಅಂತಿದೀಯಾ, it's okay, ಆ ಮೈಂಡಿಂದ ಈ ಮೈಂಡ್ಗೆ ಕನ್ವರ್ಟ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ ಎಂದು ಹೇಳಿ, ಏನಿಲ್ಲ ದೀಪು, ಯಾಕೋ ಒಬ್ಬನೇ ಅನ್ನಿಸ್ತಾ ಇತ್ತು, ಹಾಗಾಗಿ ನಿನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮೀಟ್ ಮಾಡೋಣ ಅಂದೆ ಎಂದ ಭವಿಷ್. ಬರೀ ಅಷ್ಟೇನಾ ಸರ್ ಎಂದ ದೀಪು ಅನುಮಾನದಿಂದ. ಅಷ್ಟರಲ್ಲಿ ವೇಟರ್ ಜ್ಯೂಸು ತಂದಿಟ್ಟ. ಜ್ಯೂಸ್ ಕುಡಿಯುತ್ತಾ ಯಾರೋ ಪ್ರೇಮಿಗಳು ಪಕ್ಕದಲ್ಲಿ ಕೂತಿರೋದನ್ನ ನೋಡಿ, ದೀಪು ನಿಂಗೆ ಲವ್ ಬಗ್ಗೆ ಏನನ್ಸುತ್ತೆ ಎಂದ ಭವಿಷ್. ಭವಿಷ್ ಪ್ರಶ್ನೆ ಕೇಳಿ ಜ್ಯೂಸ್ ಕುಡಿಯುತ್ತಿದ್ದ ದೀಪು ನೆತ್ತಿಗೆ ಹತ್ತಿತ್ತು. ಕೆಮ್ತಾ, ಇದ್ಯಾಕ್ ಸರ್ ಈಗಿಂಥ ಪ್ರಶ್ನೆ ಎಂದ ದೀಪಾಂಶು. ನೀನು ಹೇಳು ದೀಪು, what is love? ಈ ಪ್ರೀತಿ ಅಂದರೆ ಏನು? ನಮಗೆ ಒಬ್ಬರ ಮೇಲೆ ಪ್ರೀತಿ ಆಗಿದೆ ಅನ್ನೋದನ್ನು ಹೇಗೆ ಗೊತ್ತು ಮಾಡ್ಕೊಳ್ಳೋದು ಎಂದು ತನ್ನ ಮನದಾಳದ ಪ್ರಶ್ನೆಗಳನ್ನು ದೀಪು ಮುಂದಿಟ್ಟನು ಭವಿಷ್. ಸ್ವಲ್ಪ ಹೊತ್ತು ಯೋಚಿಸಿದ ಬ ದೀಪಾಂಶು, ಪ್ರೇಮವೆಂದರೆ ನಮ್ಮ ಪರ್ಮಿಷನ್ ಕೇಳದೇನೆ ನಮ್ಮ ಖಾಲಿತನಕ್ಕೆ ಕನಸುಗಳ ಬಿತ್ತುವ ಮಾಯೆ. ಮರುಭೂಮಿಯಂಥ ಬದುಕಲ್ಲಿ ಹಸಿರ ಚಿಗುರಿಸಲು ಆಗಾಗ ಸುರಿಯುವ ಸೋನೆ ಮಳೆ ಇದ್ದ ಹಾಗೆ.
ಪ್ರೀತಿಸಿದವರು ದೂರ ಇದ್ದಾಗ ನೆನಪಾಗಿ ಕಾಡುತ್ತಲ್ಲ, ಅದು ನಮಗವ್ರ ಮೇಲೆ ಪ್ರೀತಿ ಆಗಿದೆ ಅಂತ ಹೇಳೋಕೆ ಮೊದಲ ರೀಸನ್. ಸುತ್ತಲೂ ಸಾವಿರಾರು ಜನ ಸ್ನೇಹ ಇರಲಿ, ನಮಗೆ ನೋವಾದಾಗ ನೂರಾರು ಜನ ಸಮಾಧಾನ ಮಾಡಲಿ, ಅದೆಷ್ಟೇ ಸಂತೋಷ ತಂದುಕೊಡೋ ಸಂಬಂಧಗಳು ಜೊತೆಯಲ್ಲೇ ಇರಲಿ, ಆದರೆ ನಮಗೆ ಸಂತೋಷ ಆದಾಗ ಮೊದಲು ಆ ಜೀವನ ಹತ್ರನ ಜೀವದ ಹತ್ರನೇ ಹೇಳ್ಕೋಬೇಕು ಅನ್ಸುತ್ತೆ. ನಮಗೆ ನೋವಾದಾಗ ಆ ಜೀವ ಸಮಾಧಾನ ಮಾಡಿದಾಗ ಸಿಗೋ ಸಂತೋಷ ನೂರಾರು ಜನ ಸಮಾಧಾನ ಮಾಡಿದಾಗೂ ಸಿಗಲ್ಲ. ಬದುಕಲ್ಲಿ, ಮನೆಯಲ್ಲಿ, ಸಂಬಂಧಗಳ ನಡುವೆ ಸಂತೋಷ ಅನ್ನೋದು ನಾಟ್ಯವಾಡ್ತಾ ಇರಬೇಕಾದ್ರೆ ಕೂಡ ಅದ್ಯಾವುದೋ ಸಂಬಂಧವೇ ಇಲ್ಲದ ಒಂದು ಸಂಬಂಧ ಸಣ್ಣ ಸಣ್ಣದಕ್ಕೂ ನೆನಪಾಗುತ್ತಲ್ಲ, ಅದನ್ನೇ ಜನುಮ ಜನುಮದ ಅನುಬಂಧ ಅಂತಾರೆ. ನೋವು, ದುಃಖ, ಸಂತೋಷ, ನಗು, ತಮಾಷೆ ಎಲ್ಲಕ್ಕೂ ಆ ಜೀವವೇ ಚಂದ ಅನ್ಸುತ್ತೆ. ಮತ್ಯಾರು ಆ ಸ್ಥಾನವನ್ನು ತುಂಬಲಾರರು, ಅದನ್ನೇ ಪ್ರೀತಿ ಅಂತಾರೆ. ಇಂಥ ಒಂದು ಬಾಂಧವ್ಯ ಯಾರ ಜೊತೆ ಇರುತ್ತೋ ಅವರೇ ನಮ್ಮ ಪ್ರೀತಿ. ಅವರಿಲ್ಲ ಅಂದರೆ ಲೈಫ್ ಬುಕ್ ಇನ್ಕಂಪ್ಲೀಟ್ ಸರ್ ಎಂದ. ಇದೆಲ್ಲ ಹೇಳುವಾಗ ಅವನ ಮನಸ್ಸಿನಲ್ಲಿ ಇದ್ದಿದ್ದು ಮಾತ್ರ ಅವಳೇ, ಅವನ ಹೃದಯದ ಅರಸಿ. ಒಂದೇ ಉಸಿರಿನಲ್ಲಿ ಪ್ರೀತಿ ಬಗ್ಗೆ ದೀಪು ಹೇಳಿದ್ದನ್ನು ಕೇಳಿದ ಭವಿಷ್, ಇಷ್ಟು ದಿನ ಲವ್ ಅಂದರೆ ನಮಗಿಷ್ಟ ಆಗೋ ವ್ಯಕ್ತಿ ಮೇಲೆ ಕ್ರಶ್ ಆಗೋದನ್ನೇ ಲವ್ ಅನ್ಕೊಂಡಿದ್ದೆ. ದೀಪು, ಸೀರಿಯಸ್ಲಿ ಪ್ರೀತಿ ಅನ್ನೋ ಎರಡು ಅಕ್ಷರದಲ್ಲಿ ಇಷ್ಟೊಂದು ಮಾಂತ್ರಿಕತೆ ಇದೆ ಅನ್ನೋದು ನನಗೆ ನೀನು ಹೇಳಿದ ಮೇಲೆ ಅರ್ಥ ಆಗಿದ್ದು. Love is very powerful feeling ಅಲ್ವಾ? Thanks Deepu, ಪ್ರೀತಿ ಬಗ್ಗೆ ಇಷ್ಟು ಸೊಗಸಾಗಿ ಹೇಳಿದ್ದಕ್ಕೆ ಎಂದು ಅವನ ಕೈ ಹಿಡಿದು ಕಣ್ಣಿಗೆ ಒತ್ತಿಕೊಂಡ ಭವಿಷ್. ಇಷ್ಟೆಲ್ಲ ಸೊಗಸಾಗಿ ಹೇಳಿದ್ದು ನೋಡಿದ್ರೆ ಇದ್ಯಾವುದೋ ಬಾಯಿ ಮಾತಿಗೆ ಅಥವಾ ನಾನು ಕೇಳಿದ್ದಕ್ಕೆ ಬಂದಿರೋ ಮಾತಲ್ಲ, ಇದೆಲ್ಲ ನಿನ್ನೊಳಗಿನ ಫೀಲಿಂಗ್ಸ್ ಅನ್ನೋದು ನಿನ್ನ ಕಣ್ಣು ನೋಡಿದ್ರೇ ಅರ್ಥ ಆಗ್ತಿದೆ. ದೀಪು, ನಿಜ ಹೇಳು, ನೀನು ಯಾರನ್ನಾದರೂ ಪ್ರೀತಿಸ್ತಾ ಇದ್ಯಾ ಎಂದ ಭವಿಷ್ ಅನುಮಾನದಿಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.